ಚುನಾವಣೆ ಫೈನಲ್ ಆಗಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
ಕೋಲಾರ ನಗರ ಹೊರವಲಯದ ಕೋಚಿಮುಲ್ ಕಚೇರಿಯಲ್ಲಿ ಶುಕ್ರವಾರ ಮಾಲೂರು ಶಾಸಕ ಕೆವೈ ನಂಜೇಗೌಡ ಸುದ್ದಿಗಾರರೊಂದಿಗೆ ಮಾತನಾಡಿ, ಸೋಲಿನ ಜವಾಬ್ದಾರಿಯನ್ನು ಪ್ರತಿಯೊಬ್ಬರು ವಹಿಸಿಕೊಳ್ಳಬೇಕಿದೆ. ಮುನಿಯಪ್ಪ ಈ ಕ್ಷೇತ್ರದಲ್ಲಿ 7 ಬಾರಿ ಸಂಸದರಾಗಿದ್ದರು, ಈಗ ರಾಜ್ಯದಲ್ಲಿ ಸಚಿವರಾಗಿದ್ದಾರೆ. ಇದೆಲ್ಲ ಕಾಂಗ್ರೆಸ್ ಪಕ್ಷ ಅವರಿಗೆ ನೀಡಿದ ಕೊಡುಗೆ ಅಲ್ವೇ? ತಾನು ಜವಾಬ್ದಾರಿ ಅಲ್ಲ ಎಂದು ಅವರು ಹೇಳಲು ಸಾಧ್ಯವಿಲ್ಲ. ನಾಮಪತ್ರ ಸಲ್ಲಿಕೆಗೆ ರಾಹುಲ್ ಗಾಂಧಿ ಕಾರ್ಯಕ್ರಮದಲ್ಲಿ ಹಾಗೂ ಇನ್ನು ಹಲವು ಸಭೆಗಳಿಗೆ ಅವರು ಬಂದಿದ್ರು. ಹೀಗಾಗಿ ಅವರು ನಾವು ಸೇರಿದಂತೆ ಎಲ್ಲರೂ ಸತ್ಯ ಒಪ್ಪಿಕೊಳ್ಳುವ ಜೊತೆಗೆ ಸಣ್ಣ ಪುಟ್ಟ ಗೊಂದಲ ಸರಿಪಡಿಸಿಕೊಳ್ಳುವ ಕೆಲಸ ಮಾಡಬೇಕಿದೆ ಎಂದರು.
ಮತ್ತೆ ಎಲ್ಲರೂ ವಹಿಸ್ಕೊಂಡು 7 ಸಾರಿ ಸಂಸದರಾಗಿ ಕೆಲಸ ಮಾಡಿರುವಂಥವರು ರಾಜ್ಯದಲ್ಲಿ ಇವತ್ತು ಕೂಡ ಮಂತ್ರಿ ಆಗಿದ್ದಾರೆ.
ಸರ್ ಅಲ್ಲ ಸರ್, ಅವರು
ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಮಂತ್ರಿ ಇದ್ದಾರೆ. ಇಲ್ಲೂ ಕೂಡ ಅವರು 7 ಸಾರಿ MP ಅವರಾಗಿ ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಾರೆ. ಅವರು ಕೂಡ ನಾವು ಜವಾಬ್ದಾರಿ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅವರು ನಾವು ಎಲ್ಲರೂ ಒಟ್ಟಿಗೆ ಸೇರಿ ಈ ಸೋಲನ್ನು ಒಪ್ಕೊಳ್ಳೇಬೇಕಾಗ್ತದೆ. ಮತ್ತೆ ಸರಿ ಮಾಡುವಂಥ ಜವಾಬ್ದಾರಿ ಕೂಡ ನಮ್ಮದೇ ಆಗಿರ್ತದೆ.
ಎಲೆಕ್ಷನ್ ನಿನ್ನೆ ಕೂಡ ಹೇಳಿದ್ದಾರೆ, ನಿನ್ನೆ ಕೂಡ.
ಅನಿಸಿಕೆ ಅವರೇ ಕೊಡಲಿಲ್ಲ, ನನಗೆ ಗೊತ್ತಿಲ್ಲ. ನಾನು ಹೇಳೋದೇನೆಂದರೆ ಎಲ್ಲ ನಾಯಕರು ಜವಾಬ್ದಾರಿ ಇದೆ. ತೃಪ್ತಿ ಪಡೋದು ಬೇಡ. ಮೆಜಾರಿಟಿ BJP ಸರ್ಕಾರ ಕೇಂದ್ರದಲ್ಲಿ ಮಾಡಿಲ್ಲ. ಯಾವತ್ತು ಬೇಕಾದರೂ ಕೇಂದ್ರ ಸರ್ಕಾರ ಬಿದ್ದೋಗ್ಬೋದು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಇದೆಯಲ್ಲ, ಟಚ್ ಮಾಡೋಕ್ಕಾಗಲ್ಲ. ಈ 4 ವರ್ಷ ಮತ್ತೆ ಕಾಂಗ್ರೆಸ್ ಸರ್ಕಾರನೇ ಬರೋದು ರಾಜ್ಯದಲ್ಲಿ.
Satish, news TV, Kolar.
ಅದ್ರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಸೀಟು ಪಾರ್ಲಿಮೆಂಟ್ ಮೆಂಬರ್ ಇತ್ತು.